ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು ಯಾರ್ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ನಿಮ್ಗಳಿಗೆ ಇವತ್ತು youtube ಕಡೆಯಿಂದ 3 ಹೊಸ ಅಪ್ಡೇಟ್ಸ್ಗಳು ಬಂದಿದೆ. ಅದರಲ್ಲಂತೂ ಒಂದು update ಅಂತೂ ಇವಾಗ ನಿಮಗೆ youtube ಅರ್ನಿಂಗ್ಸ್ನ ನಿಮಗೆ ಡಬಲ್ ಮಾಡುತ್ತೆ, ಆಯಿತಾ? ಆ ಒಂದು update ಮಾತ್ರ ಮಿಸ್ ಮಾಡ್ಕೋಬೇಡಿ. ಅಪ್ಡೇಟ್ಸ್ಗಳೇನು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮೊಂದು youtube ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯ್ತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಇವಾಗ ಯೂಟ್ಯೂಬಲ್ಲಿ ಬಂದಿರುವಂಥ ಫಸ್ಟ್ ಅಪ್ಡೇಟ್ನ ನಾವು ನೋಡೋಣ. ಈಗ ನಿಮ್ಮ ಒಂದು youtube ಚಾನಲಲ್ಲಿ ನಿಮ್ಮದು ಡೇಟಾ ನೀವು ನೋಡಬೇಕಾದ್ರೆ YT studio app open ಮಾಡಿಬಿಟ್ಟು ಅಲ್ಲಿ ನೀವು ಎಷ್ಟು ವ್ಯೂಸ್ ಬಂದಿದೆ ಈ ಥರ ಎಲ್ಲ ನೀವು ನೋಡಬೇಕಾದ್ರೆ ನಿಮಗಲ್ಲಿ ಯಾವ ವೀಡಿಯೋಗೆ ನೋಡ್ತಾ ಇದ್ದೀರಾ ಆ ಒಂದು ವೀಡಿಯೋ ಕೇವಲ ಅದರ ಟೈಟಲ್ ಮಾತ್ರ ತೋರಿಸ್ತಿತ್ತು. ಬಟ್ ಇವಾಗ ಒಂದು ಹೊಸ update ಮಾಡಿದ್ದಾರೆ ಯೂಟ್ಯೂಬರು. ಅದರಿಂದ ಏನಾಗುತ್ತೆ ಅಂತಂದರೆ ನೀವು ಯಾವುದೇ ಒಂದು ಡೇಟಾನ ತೆಗೆದಾಗ ಆ ಒಂದು ವೀಡಿಯೋ ತಮ್ನೇಲೂ ಕೂಡ ನಿಮ್ಗೆ ಆ ಒಂದು ಲೈನ್ ಪಕ್ಕ ನಿಮಗೆ ತೋರಿಸುತ್ತೆ, ಟೈಟಲ್ ಪಕ್ಕ. ಓಕೆ, ಸೊ ಅವಾಗ ನಿಮಗೆ ಬೇಗ ಐಡೆಂಟಿಫೈ ಆಗುತ್ತೆ, ಓಕೆ ಈ ಒಂದು ವಿಡಿಯೋ ಡೇಟಾನ ನಾನು ನೋಡ್ತಾ ಇದ್ದೀನಿ ಅಂತ. ಇದು ಯೂಟ್ಯೂಬರು ಫಸ್ಟ್ update ಮಾಡ್ತಾ ಇದ್ದಾರೆ. ಇದರಿಂದ ಸೊ ನಿಮಗೆ ಡೇಟಾ ನೋಡೋರಿಗೆ ಸ್ವಲ್ಪ ಇನ್ನೂ ಈಸಿ ಆಗುತ್ತೆ. ಓಕೆ, ಇದು ಫಸ್ಟ್ ಅಪ್ಡೇಟು. ಇನ್ನು youtube ಕಡೆಯಿಂದ ಬಂದಿರುವಂಥ ಎರಡನೇ update ಏನಪ್ಪ ಅಂತಂದರೆ, ಇವಾಗ ನೀವು ನಿಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಲೀಸ್ಟನ್ನು ನೀವು ನೋಡ್ಬೋದು. ಯಾರ್ಯಾರ ಹತ್ರ ಸಿಸ್ಟಮ್ ಇದೆ, ಸಿಸ್ಟಮ್ ಇರೋರು ನಿಮ್ಮ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸ್ ಲೀಸ್ಟನ್ನು ನೀವು ಚೆಕ್ ಮಾಡ್ಬೋದು ಅಲ್ವಾ? ಸೊ ನಾನು ಕೂಡ ವಿಡಿಯೋ ಮಾಡಿದ್ದೀನಿ ಯಾವ ಥರ ನಿಮ್ಮ ಸಬ್ಸ್ಕ್ರೈಬರ್ಸ್ ಲೀಸ್ಟನ್ನು ನೋಡೋದು ಅಂತ. ಈಗ ನೀವು YT ಸ್ಟುಡಿಯೋದಲ್ಲೂ ಕೂಡ ನೋಡ್ಬೋದಂತೆ, ಆ ಥರನೂ ಕೂಡ ಮಾಡ್ತಾ ಇದ್ದಾರೆ. ಇವಾಗ ನಿಮ್ಮ ಒಂದು YT ಸ್ಟುಡಿಯೋನ ಓಪನ್ ಮಾಡಿದ್ರೆ ಅಲ್ಲಿ ನಿಮಗೆ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಆಗಿರ್ತಾರೆ ಅದನ್ನೆಲ್ಲ ನೀವು ಡೀಟೇಲ್ಸ್ ನೋಡ್ಬೋದು. ಬಟ್ ನಿಮಗಿಲ್ಲಿ ಎಲ್ಲ ಸಬ್ಸ್ಕ್ರೈಬರ್ಸ್ನು ಕೂಡ ನೋಡೋಕ್ಕಾಗಲ್ಲ, ಕೇವಲ ಯಾರು ಪಬ್ಲಿಕ್ ಅಕೌಂಟ್ ಇರುತ್ತೆ, ಆಯಿತಾ? ಪಬ್ಲಿಕ್ಕಾಗಿ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಅವರ ಒಂದು ಸಬ್ಸ್ಕ್ರೈಬರ್ಸ್ ಲಿಸ್ಟ್ನ ನೀವು ನೋಡ್ಬೋದು. ಅವರೇನಾದರೂ ಪ್ರೈವೇಟ್ ಆಗಿ ಅಕೌಂಟ್ ಇಟ್ಕೊಂಡು ಅವರು ಸಬ್ಸ್ಕ್ರೈಬ್ ಮಾಡಿದರೆ ಅದನ್ನು ನೋಡೋಕ್ಕಾಗಲ್ಲ. ಓಕೆ, ಇದು YT ಸ್ಟುಡಿಯೋದಲ್ಲೂ ಕೂಡ ಸದ್ಯದಲ್ಲೇ ಬರುತ್ತೆ. ಇದು ಸೆಕೆಂಡ್ ಅಪ್ಡೇಟು. ಇದರಿಂದ ನಿಮ್ಮ ಸಬ್ಸ್ಕ್ರೈಬರ್ಸ್ ಲಿಸ್ಟ್ನ ಇನ್ನು ಮುಂದೆ ನೀವು ನೋಡ್ಬೋದು ಗೈಸ್. ಇನ್ನು youtube ಕಡೆಯಿಂದ ಬಂದಿರುವಂಥ ಮೂರನೇ update ಆ್ಯಂಡ್ ಕೊನೆಯ update ಬಂದು ನಿಮ್ಮ ಒಂದು ಅರ್ನಿಂಗ್ಸ್ ಡಬಲ್ ಮಾಡೋದಕ್ಕೊಂದು ಆಪ್ಷನ್ ಬಂದಿದೆ ನೋಡಿ. ಇವಾಗ ನೀವು ಯೂಟ್ಯೂಬಲ್ಲಿ ಲೈವ್ ಸ್ಟ್ರೀಮ್ ಮಾಡ್ತಾ ಇರ್ತೀರ. ನಾನು ನಿನ್ನೆ ತಾನೇ youtube ಲೈವ್ ಬಂದಿದೆ, ನೀವು ನೋಡ್ಬೋದು, ಆಯಿತಾ? ಸೊ ಆ ಲೈವ್ ಸ್ಟ್ರೀಮನ್ನು ಮಾಡಬೇಕಾದ್ರೆ ಇವಾಗ ನೀವು ಬ್ರೇಕನ್ನು ತಗೋಬೋದು. ಈಗ ನೀವು ನೋಡ್ಬೋದು IPL ನೋಡಬೇಕಾದ್ರೆ ಸೊ ಒಂದು ಓವರ್ ಆದಮೇಲೆ ಆಟೋಮೆಟಿಕಲಿ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ. ಅವರು ಅದನ್ನು ಸೆಟ್ ಮಾಡಿಬಿಟ್ಟಿರ್ತಾರೆ. ಒಂದು ಓವರ್ ಆದಮೇಲೆ ಆಟೋಮೆಟಿಕಲಿ ಅಡ್ವರ್ಟೈಸ್ಮೆಂಟ್ಸ್ ಬರುತ್ತೆ, ಆಯಿತಾ? ಸೊ ಆ ಅಡ್ವರ್ಟೈಸ್ಮೆಂಟ್ ಟೈಮಲ್ಲಿ ಅವ್ರಿಗೆ ದುಡ್ಡು ಬರುತ್ತೆ, ಆಯಿತಾ? ಯಾಕೆಂತಂದರೆ ಅಡ್ವರ್ಟೈಸ್ಮೆಂಟ್ ಶೋ ಆಗುತ್ತಲ್ಲ, ಅದರಿಂದ ಅವ್ರಿಗೆ ಅದೇ ಅರ್ನಿಂಗ್ಸ್ ಆ್ಯಕ್ಚುಲಿ. ಓಕೆ, ಸೊ ಅದೇ ಥರ ಇವಾಗ ಯೂಟ್ಯೂಬಲ್ಲೂ ಕೂಡ ನೀವು ಮಾಡ್ಬೋದಂತೆ. ಇದಕ್ಕಿಂತ Good News ಇನ್ನು ಯಾವ್ದು ಬೇಕು ಗೈಸ್, ಆಯಿತಾ? ಯೂಟ್ಯೂಬವ್ರು ನೀವು ದುಡ್ಡು ಮಾಡೋದಕ್ಕೆ ಏನೇನು ಮಾಡ್ಬೋದು ಎಲ್ಲನೂ ಕೂಡ ಮಾಡ್ತಾವ್ರೆ. ಈಗೇನು ಅಂತಂದರೆ ನೀವು ಲೈವ್ ಸ್ಟ್ರೀಮ್ ಮಾಡ್ತಾ ಇರ್ತೀರ ಅಂದ್ಕೊಳ್ಳಿ. ಈಗ ನೀವು ಒಂದು 5 ನಿಮಿಷ ಲೈವ್ ಸ್ಟ್ರೀಮ್ ಮಾಡಿರ್ತೀರ, 5 ನಿಮಿಷದಿಂದ 6 ನಿಮಿಷ ತನಕ ಒಂದು ಆ್ಯಡ್ ಇಡ್ಬೋದು ನೀವು ಇವಾಗ. ಓಕೆ, ಬ್ರೇಕ್ ತಗೋಬೋದು, ಒಂದು ಟೈಮ್ ಸೆಟ್ ಮಾಡ್ಬೋದು, 3 ಮಿನಿಟ್ಸು, 4 ಮಿನಿಟ್ಸ್, 5 ಮಿನಿಟ್ಸ್ ಈ ಥರ ಟೈಮ್ ಕೊಡ್ತಾರೆ. ಆ ಟೈಮಿಗೆ ನೀವು ಬ್ರೇಕ್ ತಗೊಳ್ತು ಅಂತಂದರೆ ಆ ಟೈಮಲ್ಲಿ ಆ್ಯಡ್ಸ್ ಶೋ ಆಗುತ್ತೆ.
ಆಯಿತಾ? ಆ್ಯಡ್ಸನ್ನು ನೀವು ಬೇಕಾದರೆ ಫಿಕ್ಸ್ ಮಾಡ್ಬೋದು, ಅಥವಾ ಆ ಟೈಮಲ್ಲಿ ನೀವು ಬ್ರೇಕ್ ತಗೊಳ್ಳೋ ಟೈಮಲ್ಲಿ ಬೇಕಾದ್ರೆ ಬೇರೆ ವೀಡಿಯೋ ನಿಮ್ಮ ಚಾನಲಲ್ಲಿ ಅಪ್ಲೋಡ್ ಮಾಡಿರ್ತೀರಲ್ಲ ವೀಡಿಯೋಸ್ಗಳು, ಆ ವೀಡಿಯೋಗೆ ನೀವು ಸೆಂಡ್ ಮಾಡ್ಬೋದು. ಅಂದರೆ ಆ ವೀಡಿಯೋ ತೋರ್ಸೋಂಗೆ ಮಾಡ್ಬೋದು. ಈಗ ನಾನು ಲೈವ್ ಮಾಡ್ತಾ ಇರ್ತೀನಿ, 5 ನಿಮಿಷ ಲೈವ್ ಮಾಡ್ತಾ ಇರ್ತೀನಿ. 5 ನಿಮಿಷ ಆದ ತಕ್ಷಣ 5ರಿಂದ 6 ನಿಮಿಷಕ್ಕೆ 1 ನಿಮಿಷ ಗ್ಯಾಪ್ ಇದೆಯಲ್ಲ, ಆ ಗ್ಯಾಪಲ್ಲಿ ನಾನು ಕವರ್ ಸಾಂಗ್ಸ್ ಮಾಡ್ತಾ ಇರ್ತೀನಲ್ಲ, lucky Likesh ವ್ಲಾಗ್ಸ್ ಎಲ್ಲ ಹಾಕ್ತಾ ಇರ್ತೀನಲ್ಲ, ಆ ಕವರ್ ಸಾಂಗ್ಸ್ನ ನಾನು ಲಿಂಕ್ ಮಾಡ್ತೀನಿ ಅಂದ್ಕೊಳ್ಳಿ. ಆಗ ನಿಮಗೆ ಲೈವ್ ಮಾಡ್ತಿದ್ದಂಗೆ ಇದ್ದಕ್ಕಿದ್ದಂಗೆ ಸೊ ನಿಮಗೆ ಆ ಕವರ್ ಸಾಂಗ್ ಸ್ಟಾರ್ಟ್ ಆಗುತ್ತೆ. 1 ನಿಮಿಷ ಕವರ್ ಸಾಂಗ್ ಬರುತ್ತೆ, ಅದಾದಮೇಲೆ ಮತ್ತೆ ನಾನು ಲೈವ್ ಸ್ಟಾರ್ಟ್ ಆಗುತ್ತೆ. ಹೆಂಗಿದೆ ಮಜಾ, ಕಿಕ್ಕಿರುತ್ತಲ್ವ? ಸಿಕ್ಕಾಪಟ್ಟೆ ಕಿಕ್ಕಿರುತ್ತೆ. ಇದನ್ನು ಕೂಡ ಆದಷ್ಟು ಬೇಗ ರೋಲ್ ಔಟ್ ಮಾಡ್ತಾರೆ. ಸೊ ಈ ಒಂದು update ಕೆಲವರು ಸಿಕ್ಕಿದ್ರು ಕೂಡ ಸಿಕ್ಕಿರುತ್ತೆ, ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಓಕೆ, ಈ ಒಂದು ಇಂಪ್ರೂವ್ಮೆಂಟ್ ಮಾಡೋದ್ರಿಂದ ನಿಮ್ಮ ಒಂದು ಅರ್ನಿಂಗ್ಸು ಕೂಡ ಇವಾಗ ಇನ್ಕ್ರೀಸ್ ಮಾಡ್ಕೋಬೋದು. ಇದಿಷ್ಟು ಅಪ್ಡೇಟ್ಸ್ಗಳು ಯೂಟ್ಯೂಬಲ್ಲಿ ಇವಾಗ ಸದ್ಯಕ್ಕೆ ಬಂದಿದೆ. ಯಾವ update ನಿಮಗೆ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Love you all guys.